ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ರುಚಿ ರುಚಿಯಾದ ಸುಲಭವಾದ ವಿಧಾನದಲ್ಲಿ Baalekaayi sukka ಮಾಡೋಣ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಬಾಳೆಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ನಾನೀಗ ಮೊದಲಿಗೆ ಇದರ ಸಿಪ್ಪೆಯನ್ನು ತೆಕ್ಕೊಳ್ತೇನೆ. ನೋಡಿ, ಮೇಲಿಂದ ಸ್ವಲ್ಪ ಸಿಪ್ಪೆಯನ್ನು ತೆಗಿಬೇಕು, ಜಾಸ್ತಿಯಾಗಿ ಸಿಪ್ಪೆ ತೆಗಿಬಾರ್ದು. ನೋಡಿ, ಹೀಗೆ ಸಿಪ್ಪೆಯನ್ನು ತೆಕ್ಕೋಬೇಕು, ಮೇಲಿನ ಸ್ವಲ್ಪ ಭಾಗ ತೆಕ್ಕೋಬೇಕು. ತುಂಬ ಜಾಸ್ತಿ ತೆಗೆದ್ರೆ ಅಷ್ಟೇನಿದು ರುಚಿ ಬರಲ್ಲ. ನೋಡಿ, ಹೀಗೆ ತೆಕ್ಕೊಂಡು ನಾನೆಲ್ಲ ಬಾಳೆಕಾಯಿ ಸಿಪ್ಪೆಗಳನ್ನು ಹೀಗೆ ತೆಗೆದು ಇಟ್ಕೊಳ್ತೇನೆ. ತುಂಬ ರುಚಿ ಆಗ್ತದೆ. ನಾನು ಹೇಳಿದ ರೀತಿ ಮಾಡಿದರೆ ಖಂಡಿತ ನಿಮಗೆ ತುಂಬ ಇಷ್ಟ ಆಗ್ತದೆ. ಹೀಗೆ ನಾನು ಎಲ್ಲ ಬಾಳೆಕಾಯಿಯ ಸಿಪ್ಪೆಗಳನ್ನು ತೆಕ್ಕೊಳ್ತೇನೆ. ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಹತ್ತಿರ ಇರುವ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಿ ನೀವು, ಹೀಗೆ ನೋಡಿ ನಾನೆಲ್ಲ ಬಾಳೆಕಾಯಿಯ ಸಿಪ್ಪೆಯನ್ನು ತೆಗೆದು ಇಟ್ಟಾಯ್ತು. ಇದನ್ನೆಲ್ಲ ಚೆನ್ನಾಗಿ ನಾವು ಮೊದಲಿಗೆ ತೊಳ್ಕೋಬೇಕು, ಆಮೇಲೆ ಇದನ್ನು ಕಟ್ ಮಾಡಿಕೊಳ್ಳುವ. ಇದನ್ನು ನಾವು ಕಟ್ ಮಾಡಿಕೊಳ್ಳುವಾಗ ದೊಡ್ಡ ದೊಡ್ಡ ಪೀಸ್ಗಳಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಿದ್ದೇನೆ. ನಿಮಗೆ ಬೇಕಾದರೆ ನೀವು ಸಣ್ಣ ಪೀಸ್ಗಳಾಗಿ ಕೂಡ ಮಾಡ್ಕೋಬಹುದು. ಇದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳಾಗಿ ಮಾಡಿದರೆ ತುಂಬ ರುಚಿ ಆಗ್ತದೆ, ತಿನ್ನಲಿಕ್ಕೂ ಖುಷಿ ಆಗ್ತದೆ. ಜಾಸ್ತಿಯಾಗಿ ಕೋಳಿ ಸುಕ್ಕ ತಿನ್ನುವ ತಿನ್ನುವವರು ಕೂಡ ಇದನ್ನು ತುಂಬ ಇಷ್ಟಪಡ್ತಾರೆ. ಕೋಳಿ ಸುಕ್ಕ ತಿನ್ನದವರಿಗೂ ಕೂಡ ಈ ರೆಸಿಪಿ ಖಂಡಿತ ಇಷ್ಟ ಆಗ್ತದೆ. ನೋಡಿ, ಇಷ್ಟಿಷ್ಟು ದೊಡ್ಡ ಪೀಸ್ಗಳನ್ನಾಗಿ ಮಾಡಿದ್ದೇನೆ. ನೀವು ಕೂಡ ಈ ಥರ ಒಮ್ಮೆ ಟ್ರೈ ಮಾಡಿ. ಈಗ ಎಲ್ಲ ಬಾಳೆಕಾಯಿಯನ್ನು ನಾನು ಹೀಗೆ ಕಟ್ ಮಾಡಿ ರೆಡಿ ಮಾಡ್ಕೊಳ್ತೇನೆ. ನೋಡಿ, ಇವೆಲ್ಲವನ್ನು ನಾನು ಚೆನ್ನಾಗಿ ತೊಳೆದು ಆದ ನಂತರ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಸಿನ, ಸ್ವಲ್ಪ ನೀರು ಹಾಕಿ ಇದನ್ನು ಮೊದಲಿಗೆ ನಾವು ಬೇಯಲಿಕ್ಕೆ ಇಟ್ಕೋಬೇಕು. ಬೇಗ ಬೇಯ್ತದೆ ಕೂಡ, ಜಾಸ್ತಿ ಕೂಡ ಇದನ್ನು ಬೇಯಿಸ್ಕೋಬಾರ್ದು. ಇದನ್ನೀಗ ನಾವು ಬೇಯಿಸ್ಕೊಳ್ಳುವ. ನೋಡಿ, ಇದನ್ನೀಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಟ್ಟು ಬಿಡುವ. ಅಷ್ಟರವರೆಗೆ ನಾವು ಮಸಾಲೆ ರೆಡಿ ಮಾಡುವ. ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆ, ಎಂಟರಿಂದ ಹತ್ತು ಕೆಂಪು ಮೆಣಸು, ಈ ಮೆಣಸು ಅಷ್ಟೇನು ಖಾರ ಇಲ್ಲ, ಹಾಗಾಗಿ ಹತ್ತು ಮೆಣಸು ತಗೊಂಡಿದ್ದೇನೆ. ಖಾರ ಎಲ್ಲ ಖಾರ ಮತ್ತು ಉಪ್ಪು ನಿಮ್ಮ ಅನುಸಾರ ನೀವು ಸೇರಿಸ್ಕೊಳ್ಳಿ. ಇದು ಫ್ರೈ ಮಾಡಿ ಆಯಿತು ನೋಡಿ. ಇದನ್ನು ನಾವೀಗ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಅದೇ ಪ್ಯಾನಿಗೆ ನಾನು ಅರ್ಧ ಚಮಚ ಕಡಲೆಬೇಳೆ, ಕಾಲು ಚಮಚ ಮೆಂತ್ಯ, ಅರ್ಧ ಚಮಚ ಉದ್ದಿನಬೇಳೆ ಕೂಡ ಹಾಕ್ತಾ ಇದ್ದೇನೆ. ಇವನ್ನು ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಹುರ್ಕೊಳ್ಳುವ. ಇಲ್ಲಿ ನಾನು ಸ್ವಲ್ಪ ಹಿಂಗನ್ನು ಸೇರಿಸ್ತಾ ಇದ್ದೇನೆ. ಹಿಂಗು ಹಾಕೋದ್ರಿಂದ ಒಂದು ಘಮ ಕೂಡ ಒಳ್ಳೆ ಬರ್ತದೆ, ಹಾಗೆ ರುಚಿ ಕೂಡ ಡಬಲ್ ಆಗ್ತದೆ. ಇವಾಗ ನಾನು ಇಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಇವನ್ನು ನಾನು ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೇನೆ. ಒಂದು ಚಮಚ ಜೀರಿಗೆ, ಮೂರು ಚಮಚ ಕೊತ್ತಂಬರಿಯನ್ನು ಕೂಡ ಇಲ್ಲಿ ಸೇರಿಸಿ ಇವೆಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಒಳ್ಳೆ ಘಮ ಬರುವ ತನಕ ನಾವು ಇದನ್ನು ಹುರ್ಕೋಬೇಕು. ಇಲ್ಲಿ ಚಿಟಿಕೆ ಅರಸಿನವನ್ನು ಕೂಡ ನಾನಿಲ್ಲಿ ಸೇರಿಸಿದೆ. ಇವೆಲ್ಲವನ್ನು ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡು ಆದ ನಂತರ ಇಲ್ಲೊಂದೆರಡು ಕಾಯಿ ಮೆಣಸನ್ನು ಕೂಡ ಇಲ್ಲಿ ಈಗ ನಾನು ಹಾಕ್ತಾ ಇದ್ದೇನೆ. ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಇವಾಗ ನಾವು ಇದನ್ನು ಸ್ವಲ್ಪ ಬಾಡಿಸಿದ ನಂತರ ಗ್ಯಾಸ್ ಬಂದ್ ಮಾಡಿ ಆಯಿತು. ನೋಡಿ, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ಇವಾಗ ನಾನು ಇದು ತಣ್ಣಗಾದ ಮೇಲೆ ರುಬ್ಕೋಬೇಕು. ಇದಕ್ಕೆ ನಾನು ಹುರಿದಿಟ್ಟ ಕೆಂಪು ಮೆಣಸನ್ನು ಕೂಡ ಸೇರಿಸಿದೆ. ಇವೆಲ್ಲವನ್ನೀಗ ನಾವು ರುಬ್ಕೋಬೇಕು. ಒಂದು ಸಣ್ಣ ಗಾತ್ರದಲ್ಲಿ ನೋಡಿ ಎಷ್ಟೇ ಎಷ್ಟು ಸಾಕು ಹುಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ತೇನೆ. ಇವಾಗ ನೋಡಿ ಇಲ್ಲಿ ಬಾಳೆಕಾಯಿ ಕೂಡ ಬೆಂದಿದೆ. ನಾವಿದನ್ನು ನೋಡಿ ನೋಡುವ, ಇದು ಕೂಡ ಹದವಾಗಿ ಬೆಂದಿದೆ. ಇದನ್ನೀಗ ನಾವು ಒಂದು ಸೈಡಲ್ಲಿ ತೆಗೆದು ಇಟ್ಕೋಬೇಕು. ನೋಡಿ, ಇದರ ನೀರನ್ನೆಲ್ಲ ತೆಗೆದು ನಾವು ಹೀಗೆ ಸೋಸಿ ಬಾಳೆಕಾಯಿಯನ್ನು ಮಾತ್ರ ನಾವು ಹೀಗೆ ತೆಕ್ಕೋಬೇಕು. ಅದರ ನೀರೇನು ಬೇಡ. ಹೀಗೆ ನಾವು ನೋಡಿ ಇದರ ನೀರಿನಿಂದ ಇದನ್ನು ಸಪ್ರೇಟ್ ಮಾಡಿಕೊಂಡು ಇಟ್ಕೊಳ್ಳುವ. ಹದವಾಗಿ ಬೇಯಬೇಕು ಬಾಳೆಕಾಯಿ, ಜಾಸ್ತಿ ಬೇಯಬಾರ್ದು. ನೋಡಿ, ಇದು ಈಗ ರೆಡಿ ಆಯಿತು. ಈ ನೀರು ಬೇಡ ನಮಗೆ, ಇದನ್ನು ಚೆಲ್ಲಬಹುದು. ಇವಾಗ ಇಲ್ಲಿ ಮಸಾಲೆ ಕೂಡ ರುಬ್ಬಿ ಆಯಿತು. ಇದಕ್ಕೆ ನಾನು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿ ನೋಡಿ ಇದನ್ನು ಕೂಡ ಪಲ್ಸ್ ಮಾಡಬೇಕು. ಒಂದೆರಡು ಪಲ್ಸ್ ಮಾಡಿದರೆ ಸಾಕು, ಜಾಸ್ತಿ ರುಬ್ಕೋಬಾರ್ದು. ಇವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಒಂದೆರಡು ಪಲ್ಸ್ ಮಾಡ್ತೇನೆ. ನೋಡಿ, ಮಿಕ್ಸಿ ಜಾರಲ್ಲಿ ಇಲ್ಲಿ ಚಿಟಿಕೆ ಉಪ್ಪನ್ನು ಕೂಡ ಸೇರಿಸಿದೆ. ಒಂದು ರೌಂಡ್ ಮಿಕ್ಸಿ ಜಾರಲ್ಲಿ ತಿರುಗಿಸಿದರೆ ಸಾಕು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮಸಾಲ ಜೊತೆ ಈ ತೆಂಗಿನ ತುರಿ ಸೇರಿಕೊಂಡಿದೆ. ನೋಡಿ, ಹೀಗೆ ಆಗಬೇಕು, ತರಿ ತರಿಯಾಗಿ, ಜಾಸ್ತಿ ಫೈನಾಗಿ ರುಬ್ಕೋಬಾರ್ದು. ಇದು ಕೂಡ ಮಸಾಲೆ ರೆಡಿ ಆಯಿತು. ಇವಾಗ ನಾನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದೆ. ಆರರಿಂದ ಏಳು ಎಸಲು ಬೆಳ್ಳುಳ್ಳಿಯನ್ನು ಇದಕ್ಕೆ ಜಜ್ಜಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆದ ನಂತರ ನಾವು ಸಾಸಿವೆಯನ್ನು ಹಾಕ್ಕೊಳ್ಳುವ ಒಂದು ಚಮಚದಷ್ಟು. ನೋಡಿ, ಸಾಸಿವೆ ಕೂಡ ಇಲ್ಲಿ ಸಿಡಿಲಿಕ್ಕೆ ಶುರುವಾಯಿತು. ಸಾಸಿವೆ ಸಿಡಿದ ನಂತರ ನಾವು ಕೆಂಪು ಮೆಣಸನ್ನು, ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ತೇನೆ. ಆಮೇಲೆ ಚಿಟಿಕೆ ಇಂಗನ್ನು ಕೂಡ ಇಲ್ಲಿ ಸೇರಿಸಿಕೊಂಡು ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಹೀಗೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾನು ಒಂದು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾಯಿದ್ದೇನೆ. ದೊಡ್ಡ ಈರುಳ್ಳಿ, ಸಣ್ಣದಾದರೆ ಎರಡು ಈರುಳ್ಳಿಯನ್ನು ಇಲ್ಲಿ ಸೇರಿಸ್ಕೋಬಹುದು. ಇದನ್ನು ಸ್ವಲ್ಪ ನಾವು ಈ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ನೋಡಿ, ಇದೀಗ ಚೆನ್ನಾಗಿ ಫ್ರೈ ಆದ ನಂತರ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ನೋಡಿ, ಇದನ್ನೀಗ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಮಸಾಲೆಯನ್ನು ಕೂಡ ಇಲ್ಲಿ ಫ್ರೈ ಮಾಡ್ಕೋಬೇಕು. ಮಸಾಲೆಯನ್ನು ಫ್ರೈ ಮಾಡಿದ ನಂತರ ನಾವು ಬಾಳೆಕಾಯಿಯನ್ನು ಸೇರಿಸ್ಕೋಬೇಕು. ಈ ಮಸಾಲೆ ಎಷ್ಟು ಫ್ರೈ ಆಗ್ತದೋ ಅಷ್ಟೇ ರುಚಿಕರ ಆಗ್ತದೆ ಈ ಸುಕ್ಕ. ಇವಾಗ ನಾನಿಲ್ಲಿ ಬಾಳೆಕಾಯಿಯನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಮುಚ್ಚಳ ಮುಚ್ಚಿ ಎರಡು ನಿಮಿಷ ನಾವು ಹಾಗೆ ಇಡಬೇಕು. ಎರಡರಿಂದ ಮೂರು ನಿಮಿಷ ಸಾಕಾಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಈಗ ಮುಚ್ಚಳ ಮುಚ್ಚಿ ಎರಡು ನಿಮಿಷ ಹಾಗೆ ಇಟ್ಟು ಬಿಡುವ. ನೋಡಿ, ಎರಡು ನಿಮಿಷ ಆಯಿತು.
ಇವಾಗ ನಾವು ಗ್ಯಾಸ್ ಬಂದ್ ಮಾಡಬೇಕು. ನೋಡಿ, ಬಾಳೆಕಾಯಿಯ ಸುಕ್ಕ ಘಮ ಘಮ ಅಂತ ಉಂಟು, ಅಷ್ಟೇ ರುಚಿ ಆಗ್ತದೆ. ನೀವೊಮ್ಮೆ ಹೀಗೆ ಬಾಳೆಕಾಯಿ ಸುಕ್ಕ ಮಾಡಿ ಹಾಗೆ ಅದು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ನೋಡುವಾಗ ಕೋಳಿ ಸುಕ್ಕ ಥರ ಕಾಣ್ತದೆ, ಆದರೆ ಇದು ಬಾಳೆಕಾಯಿ ಸುಕ್ಕ. ಹೀಗೆ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಮಾಡಿದ್ರೆ ತುಂಬ ರುಚಿ ಆಗ್ತದೆ. ನೋಡಿ, ಈಗ ನಾವಿದನ್ನು ಸರ್ವ್ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೂಡ. ಒಂದು ಸಾಂಬಾರು ಜೊತೆ ಅಥವಾ ಸಾರಿದ್ರೆ ಸಾಕು, ಈ ಸುಕ್ಕದ ಜೊತೆ ಚೆನ್ನಾಗಿ ಊಟ ಸೇರ್ತದೆ. ಪೂರಿ, ಚಪಾತಿ, ದೋಸೆ ಜೊತೆಗೂ ಸೈ ಇದು. ಎಲ್ಲರಿಗೂ ಧನ್ಯವಾದ.